ಈಗ ಡೆಮನ್ಸ್ ಅಂದ್ರೆ ರಾಕ್ಷಸರು ರಿಪಬ್ಲಿಕ್ ಟಿವಿ ಸ್ವರ್ಣ ಟಿವಿ ಟಿವಿ ಟಯರ್ ಟಿವಿ ಡೆಡ್ ಬಾಡಿ ಸಿಕ್ತು ಡೆಡ್ ಬಾಡಿ ಸಿಕ್ತು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಆದಮ್ ಅಂಡ್ ರಕ್ಷ್ಮಿ ಇಬ್ರು ಡಾಕ್ಟರ್ಸ್ ಡೌಟ್ ನನಗೆ ಈಗ ಎಂ ಬಿ ಎಸ್ ಓದಿದಾರಾ ಇಲ್ಲ ಎಲ್ಲಾರ್ ಪುಕ್ಸಾಟಿ ಗ್ರಾಜ್ಯುಯೇಷನ್ ಸರ್ಟಿಫಿಕೇಟ್ ತಗೊಂಡ್ ಹತ್ತು ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ ಐವತ್ತು ಲಕ್ಷ ರೂಪಾಯಿ ಆರ್ಡರ್ ಕಿತ್ತಾಕ್ಬಿಟ್ರು ಡಬಲ್ ಮಾಡ್ರಿ ಕೇಸು ತಲೆ ಮೇಲೆ ಕತ್ತಿ ಇದೆ ಇದು ಉಪ್ಪು ತಿಂದಲೇಬೇಕು ಪದ್ಮಲತಾ ಸೌಜನ್ಯ ಲಕ್ಷ್ಮಿ ಫ್ಲವರ್ ಅಲ್ಲ ಫೈರ್ ಫೈರ್ ಉರಿತ ಇರುತ್ತೆ ಅಪಹರಣ ಅತ್ಯಾಚಾರ ಕೊಲೆ ಊತ ಹಾಕೋದು ಇದು ಐವತ್ತು ವರ್ಷದ ಸುದ್ದಿ ವೇಳೆಯಲ್ಲಿ ಪದ್ಮಲತಾ ಸೌಜನ್ಯ ಯಮುನಾ ಲಕ್ಷ್ಮಿ ಇದು ಧರ್ಮಸ್ಥಳದಲ್ಲಿ ಕೇಳಿ ಬರುವ ಹೆಸರುಗಳು ಹೋರಾಟ ಇದು ಹೊಸದಲ್ಲ ಕಳೆದ ಎರಡು ತಿಂಗಳಿಂದ ಒಬ್ಬ ಮುಸಕದಾರಿ ಎಫ್ಐಆರ್ ಸಿಟ್ಟು ಮತ್ತೆ ಮೂಳೆಗಳು ಬುರುಡೆಗಳು ಸ್ಕಲ್ಸ್ ಅಂಡ್ ಬೋನ್ಸ್ ರಾಡಾರ್ಸ್ ಇದು ಒಂದು ಎರಡು ತಿಂಗಳಿಂದ ಕೇಳಿ ಬರ್ತಾ ಇದೆ ಅವನು ಮುಸುಕದಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ ಅವನು ಯಾವತ್ತು ಚಿನ್ನ ಆದ್ನೋ ಅವನು ಸುಳ್ಳು ಹೇಳಕ್ ಶುರು ಮಾಡ್ಬಿಟ್ಟ ನಿಜ ಸುಳ್ಳಾಯಿತು ಸುಳ್ಳು ನಿಜ ಆಯ್ತು ಈಗ ಹತ್ತು ಹದಿನೈದು ದಿವಸಗಳಲ್ಲ ಬರೋ ಸುದ್ದಿ ಗಡಿಬಾರ್ ಬಂಧನ ಜೈಲು ಇದು ಹತ್ತು ದಿವಸದಿಂದ ಬರ್ತಾ ಇದೆ ಈಗ ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಹೇಳ್ತಾರೆ ಡೆಮನ್ಸ್ ರಿಸೈಡ್ ಸರ್ಮನ್ ಈಗ ಡೆಮನ್ಸ್ ಅಂದ್ರೆ ರಾಕ್ಷಸರು ರಿಪಬ್ಲಿಕ್ ಟಿವಿ ಸ್ವರ್ಣ ಟಿವಿ ಫವರ್ ಟಿವಿ ಟಯರ್ ಟಿವಿ ಎಲ್ಲಾನು ಲಯರ್ ಟಿವಿ ಇದು ಬರ್ತಾ ಇದೆ ಈಗ ಇವರನ್ನ ಕೊಂದವರು ಯಾರು ಕೊಂದವರು ಯಾರು ಎಲ್ರಿಗೂ ಗೊತ್ತಿದೆ ಸೌಜನ್ಯ ಕೇಸನ್ನು ತಗೊಳ್ಳೋಣ ವೇದವಲ್ಲಿ ಕೇಸು ಇವತ್ತುವರೆಗೆ ಸಿ ರಿಪೋರ್ಟು ಪದ್ಮಲತಾ ಕೇಸು ಸಿ ರಿಪೋರ್ಟು ಯಾನೆ ಮೌತ ಕೇಸು ಸಿ ರಿಪೋರ್ಟು ಬೇರೆ ಎಲ್ಲಾನು ಬಿ ರಿಪೋರ್ಟು ಒಂದೇ ಕೇಸು ಚಾರ್ಜ್ ಶೀಟು ಅದು ಸೌಜನ್ಯ ಅದು ಸೌಜನ್ಯ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಬೆಳಗ್ಗೆ ಎಂಟು ಗಂಟೆಗೆ ಒಂದು ಛತ್ರಿ ಅಮ್ರಲ್ಲ ಪುಸ್ತಕ ಚೊಪ್ಪಲಿ ಹಾಕೊಂಡಿದ್ದಾಳೆ ಚೂಡಿದಾರು ಒಳ ಉಡುಪು ಹಾಕೊಂಡು ಕಾಲೇಜಿಗೆ ಹೋಗ್ತಾಳೆ ಹದಿನೇಳು ವಯಸ್ಸು ನಾಲ್ಕು ಹದಿನೈದು ಗಂಟೆಗೆ ಬಸ್ ಇಳಿತಾಳೆ ಅಲ್ಲಿಂದ ಅವ್ರ ಮನೆ ಇಪ್ಪತ್ತೈದು ಮೀಟ್ರು ಕೈಯಲ್ಲಿ ಛತ್ರಿ ಇತ್ತು ಪುಸ್ತಕ ಇತ್ತು ಚೊಪ್ಪಲಿ ಇತ್ತು ಒಲೆ ಉಡುಪಿತ್ತು ಏಳು ಗಂಟೆವರೆಗೆ ಮನೆಗೆ ಹೋಗಿಲ್ಲ ಮಾರನೇ ದಿವಸ ಯನಾ ಸಿಕ್ತು ತನಿಖೆ ಮಾಡಿದ್ದಾರೆ ಲೋಕಲ್ ಅಲ್ಲಿ ಎರಡು ಲೋಕಲ್ ಸಬ್ ಇನ್ಸ್ಪೆಕ್ಟರ್ ನಾಯಕ ಭಾಷರ್ ರೈ ಲೋಕಲ್ ಇನ್ಸ್ಪೆಕ್ಟರ್ ಪೊಲೀಸರು ಅದಾದ ಮೇಲೆ ಸಿ ಐ ಡಿ

ಈ ಐದು ಪೊಲೀಸರು ಹೇಳ್ಬೇಕು ಇಲ್ಲಾಂದ್ರೆ ಅವ್ರನ್ನ ಜೈಲಿಗೆ ಕಳಿಸಬೇಕು ಡೆಡ್ ಬಾಡಿ ಸಿಕ್ತು ಡೆಡ್ ಬಾಡಿ ಸಿಕ್ತು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಆದಮ್ ಅಂಡ್ ರಕ್ಷ್ಮಿ ಇಬ್ರು ಡಾಕ್ಟರ್ಸ್ ಡೌಟ್ ನನಗೆ ಈಗ ಎಂ ಬಿ ಎಸ್ ಓದಿದ್ದಾರ ಇಲ್ಲ ಎಲ್ಲಾಗ್ಲೂ ಪುಕ್ಸಾಟಿ ಗ್ರಾಜುಯೇಷನ್ ಸರ್ಟಿಫಿಕೇಟ್ ತಗೊಂಡ್ Basic knowledge in a rape case. Adi, ye ne no hospitals koltare DNA items. Adi, na English le, vulva antare, aiman antare, vagina antare, fluid antare, semen antare, blood antare. Even a cotton swab tare. This is the basic knowledge of any doctor. అదెల్ల కూడ తైతిదారే ఐ రెడ్ ది పోస్ట్మార్టం అండ్ ద జడ్జ్మెంట్ ఇదెల్లనూ కలెక్ట్ ಮಾಡಿದ್ದಾರೆ ప్యాకింగ్ సరిగ్గా చేయిలా చైన్ ఆఫ్ కస్టడీ ఇదనే తక్షణ ఎఫ్ఎస్ఎల్ ని కల్సిಬೇಕು కల్సిలీలా రిపోర్ట్ ఏను బంత్కొత్త 20 ఐటమ్స్ ಆರ್ ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್ ಇದನ್ನ ಮಾಡಿದ್ಯಾರೋ ಆ ಡಾಕ್ಟ್ರೋ ಇಬ್ರು ಎಲ್ಲಿರಬೇಕು ಅವರು ಪರಪ್ಪ ನಗರದಲ್ಲಿ ಇರಬೇಕು ಆದ್ರೆ ಪ್ರಮೋಷನ್ ಸಿಕ್ಕಿದೆ ಇದು ಒಂದು ವಿಷಯ ಈ ಗೆಡ್ಬಾಡಿ ಬಿದ್ದ ಜಾಗ ಬೇರೆ ಅತ್ಯಾಚಾರ ಮಾಡಿದ ಜಾಗ ಬೇರೆ ಕೊಲೆ ಮಾಡಿದ ಜಾಗ ಬೇರೆ ಒಂದೇ ಒಂದು ಮಹಸರ್ ಮಾಡಿದ್ದಾರೆ ಡೆಡ್ ಬಾಡಿ ಎಲ್ಲಿ ಬಿತ್ತು ಅಲ್ಲಿ ಮಾತ್ರ ಮಹಸರ್ ಆಗಿದೆ ಅಪಹರಣ ಮಾಡಿದ ಜಾಗದಲ್ಲಿ ಮನಸ್ಸರ್ ಯಾಕೆ ಮಾಡಿಲ್ಲ ಕೊಲೆ ಮಾಡಿದ ಜಾಗದಲ್ಲಿ ಮರ್ಸರ್ ಯಾಕೆ ಮಾಡಿಲ್ಲ ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಾಸ್ಟರ್ ಮಾಡಿಲ್ಲ ಆವಾಗ ಗೃಹ ಮಂತ್ರಿ ಅಶೋಕ ಹೇಳ್ಬೇಕು ಅಶೋಕ ಸದಾನಂದ ಗೌಡ ಸದಾನಂದ ಗೌಡ ಅಶೋಕ್ ಗೌಡ ಸೌಜನ್ಯ ಗೌಡ ಎಂತ ಅನ್ಯಾಯಗಳು ಮಾಡಿದ್ರಪ್ಪ ಅವರು ಅವ್ರ ಉತ್ತರ ಕೊಡ್ಬೇಕು ಅದಕ್ಕೂ ಬರ್ತೀನಿ ಈಗ ಎಲ್ಲಿ ಡೆಡ್ ಬಾಡಿ ಸಿಕ್ತು ಅಲ್ಲಿಂದ ಒಂದು ಹತ್ತು ಮೀಟರ್ ದೂರದಲ್ಲಿ ನ್ಯಾಚುರ್ ಕ್ಯೂರ್ ಆಸ್ಪಿಟಲ್ ಮೂರು ಸಿ ಸಿಟಿವಿ ಕ್ಯಾಮೆರಾ ಇತ್ತು ಈಗ ಸಿ ಸಿ ಫುಟೇಜಸ್ ಒಂದು ಕನೆಕ್ಟಿಂಗ್ ಮೆಟೀರಿಯಲ್ ಇವತ್ತು ಸಿ ಬಿ ಐ ಸಿ ಟಿವಿ ಫುಟೇಜ್ ಕಲೆಕ್ಟ್ ಮಾಡಿಲ್ಲ ಸಿಐಡಿ ಮಾಡಿಲ್ಲ ಲೋಕಲ್ ಪೊಲೀಸ ಮಾಡಿಲ್ಲ ಈ ಕಿತಾಪತಿ ಭೂಪತಿ ತಿರುಪತಿ ವೆಂಕಟ ಚಲಪತಿ ಗಜಾಪತಿ ಇವ್ರನ್ನೆಲ್ಲ ನಾವು ಕಲಿಸ್ಬೇಕು ತಿರುಪತಿ ಯಾಕೆ ಮಾಡಿಲ್ಲ ಇವತ್ತುವರೆಗೆ ಮಾಡಿಲ್ಲ ಸಿಟಿವಿ ಫುಟೇಜಸ್ಸು ಮಾಡಿಲ್ಲ ಇನ್ನೊಬ್ಬ ಏನ್ ಹೇಗೆ ಮಾಡ್ತಾರೆ ನೋಡಿ ಸಂತೋಷ್ ರಾವ್ ಸಂತೋಷ್ ರಾವ್ ಓಟ್ಲಲ್ಲಿ ಕ್ಲೀನರು ಮೆಂಟಲಿ ಇಂಬ್ಯಾಲೆನ್ಸ್ ಮೆಂಟಲ್ ಪೇಶೆಂಟ್ ಅವ್ಗೇನು ಗೊತ್ತಾಗುದಿಲ್ಲ ಅವನ್ನ ಹಿಡಿದಿದ್ದು ಯಾರು ಮೂರು ಜೈನು ವಿಕಾಸ್ ಜೈನೋ ಧೀರೆ ಜೈನೋ ಇನ್ನೊಂದು ಜೈನ್ ಏನು ಸುಳೇಶ ಜೈನ್ ಜೈನ್ ಅಂದ್ರೆ ಎಲ್ರಿಗೂ ಗೊತ್ತಿದೆ ಹೆಸರುಗಳ ಓಕ್ಲೆ ಏನೋ ಒಬ್ರು ನೋಡಿ ಇವರು ಮೂರ್ ಜನವನ್ನ ಇವರು ಮೂರ್ ಜನ ಸಂತೋಷನನ್ನು ಬಂಧಿಸ್ತಾರೆ ಯಾಕೆ ನೋಡಿದ್ರು ಅವರು ಯಾ ಕಾರಣದಿಂದ ಮಾಡಿದ್ರು ಆಯ್ತು ಸಂತೋಷ್ ರಾವ್ ಅತ್ಯಾಚಾರ ಮಾಡಿದಾನೆ ಅಂದು ಸ್ವರ್ಣ ಟಿವಿ ಅವರು ಹೇಳ್ತಾರೆ ಅರುಣಾಬ್ ಗೋಸ್ವಾಮಿ ಕೂಡ ಅದನ್ನೇ ಹೇಳ್ತಾನೆ ಸಂತೋಷ್ ರಾವ್ ಡಾಕ್ಟ್ರು ಹೇಳ್ತಾರೆ ಅವನಿಗೆ ಪಿಮೋಸಿಸ್ ಕಾಯಿಲೆ ಇದೆ ರೇಪ್ ಮಾಡಕ್ ಆಗೋದಿಲ್ಲ ಅಂದು ಡಾಕ್ಟರ್ ಹೇಳ್ತಾರೆ ಅವನ ಮೇಲೆ ಕಾಯ ಇರ್ಲಿಲ್ಲ ಡಿ ಎನ್ ಮೆಟೀರಿಯಲ್ ಸಿಗ್ಲಿಲ್ಲ ಫ್ಲೂಡು ಸಿಗ್ಲಿಲ್ಲ ರಕ್ತ ಸಿಗ್ಲಿಲ್ಲ ಆದ್ರೆ ಇವನೇ ಅತ್ಯಾಚಾರ ಮಾಡದ ಅಂದು ಈ ತರ ಹೇಳ್ಕೊಂಡು ಹೋದ್ರೆ ಇನ್ನು ಅರ್ಧ ಗಂಟೆ ಬೇಕಾಗುತ್ತೆ ಇಷ್ಟಿಗೆ ಬಿಟ್ಟು ಇದು ಡಿ ರೈಲ್ ಮಾಡಿದ್ದು ಯಾರಂತೂ ನೋಡಿದ್ರೆ ಆ ವೀರೇಂದ್ರ ಹೆಗಡೆ ಎಲ್ಲ ಮಾಧ್ಯಮದಲ್ಲಿನೂ ಇದೆ ಗೂಗಲ್ ಮಾಡಿ ನೋಡಿ ಆತ ಹೇಳ್ತಾನೆ ಸೌಜನ್ಯ ಅತ್ಯಾಚಾರ ಆಯ್ತು ಸೌಜನ್ಯ ಕೊಲೆ ಆಯ್ತು ಸೌಜನ್ಯ ಏನ ಸಿಕ್ತು ಇದೆಲ್ಲ ನನಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡಿದೆ ಅಶೋಕ್ ಗೌಡ ಪೊಲೀಸರಿಗೆ ಸೂಚನೆ ಕೊಟ್ಟರು ಅಶೋಕ್ ಗೌಡ ಅಶೋಕ ಹೋಮ್ ಮಿನಿಸ್ಟ್ರು ಗೃಹ ಮಂತ್ರಿ ಅಲ್ಲಿರೋ ನಾಯ್ಕನಿಗೆ ಸೂಕ್ಷ ಅದು ಸೂಚನೆ ಕೊಟ್ಟರು ಭಾಸ್ಕರಾವ್ ಗೆ ಸೂಚನೆ ಕೊಟ್ರು ದೊಡ್ಡ ಮನಿಗೆ ಸೂಚನೆ ಕೊಟ್ಟರು ಅವರು ಪುಸ್ತಕ ರಿಕವರಿ ಮಾಡಿಲ್ಲ ಒಳ ಉಡುಪು ರಿಕವರಿ ಮಾಡಿಲ್ಲ ಛತ್ರಿ ರಿಕವರಿ ಮಾಡಿಲ್ಲ ರಿಕವರಿ ಮಾಡಿದ ಡಿ ಎನ್ ಎ ಮೆಟೀರಿಯಲ್ ಎಫ್ ಎಸ್ ಎಲ್ಗೆ ಕಲಿಸಿಲ್ಲ ಈಗ ಗೊತ್ತಾಯ್ತ ಯಾರ ಕಾರಣಂದು ಯಾರ್ ಕಾರಣ ಆ ಆ ಸುದ್ದಿ ನೇ ಕೊಟ್ಟಿದ್ ಯಾರ್ ಈಗ ಕೃತ್ಯ ಆಗುತ್ತೆ ಫೋನ್ ಹೋಗುತ್ತೆ ರಿಟರ್ನ್ ಫೋನ್ ಪೊಲೀಸ್ ರಿಗೆ ಹೋಗುತ್ತೆ ಸಾಕ್ಷಿ ನಾಶ ಆಗುತ್ತೆ ಸೋ ಈಸ್ ಟು ಇಶ್ಯೂಗಳು ಆಗಂದ್ರೆ ಮತ್ತೆ ಏನು ಮಾಡಬಹುದು ಮತ್ತೆ ರೀ ಇನ್ವೆಸ್టిಗೇಷನ್ ಮಾಡಿ ಅನ್ಯಾಯದೀಶರು ಜಡ್ಜ್ಮೆಂಟ್ ಅಲ್ಲಿ ಬರ್ತಿದ್ದಾರೆ ಇಟ್ಸ್ ಅ ಟೇಂಕೆಡ್ ಇನ್ವೆಸ್ಟಿಗೇಷನ್ ಫೇಕ್ ಇನ್ವೆಸ್ಟಿಗೇಷನ್ ಬೋಗಸ್ ಇನ್ವೆಸ್ಟಿಗೇಷನ್ ಆ ಪೊಲೀಸ್ ಆಫೀಸರ್ದ ಮೇಲೆ ಆಕ್ಷನ್ ತಗೋಬೇಕು ಅಂದ್ರೆ ನ್ಯಾಯಾದೀಶರು ಜಡ್ಜ್ಮೆಂಟ್ ಬರ್ತಿದ್ದಾರೆ ಆದರೆ ಏನೈತೋ ಇವರೆಲ್ಲರಗೂ ಪ್ರಮೋಷನ್ ಆಗಬಿಟ್ಟಿದೆ ಆಯಿತು ಈಗ ಗ್ಯಾಗ್ ಆರ್ಡರ್ ಜಾನ್ ಆರ್ಡರ್ ಜಾನ್ರು ಆರ್ಡರ್ ಅಂದ್ರೆ ಅದು ಪೇಟೆಂಟ್ ರೈಟ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ ನ್ಯಾಯಾಧೀಶರು ಜಾಂಡ್ರೋ ಆರ್ಡರ್ ಕೊಟ್ಬಿಟ್ರು ನಾನು ಕೇಳಿದೆ ನ್ಯಾಯಾಧೀಶರ ಹತ್ರ ಸಮೀರ್ ರೇಪು ಮರ್ಡರು ಕಿಡ್ನಾಪ್ನಾದ್ರೂ ಪೇಟೆಂಟ್ ರೈಟ್ ಕೊಟ್ಬಿಟ್ಟಿದಿಂದು ಐವತ್ತು ಲಕ್ಷ ಖರ್ಚು ಮಾಡಿ ಒಂದು ಜಾಂಡ್ರೋ ಆರ್ಡ್ರು ಗ್ಯಾಗ್ ಆರ್ಡರ್ ತಗೊಂಡ್ಬಿಟ್ರು ಐವತ್ತು ಲಕ್ಷ ಖರ್ಚು ಮಾಡಿ ನಮ್ಮ ನವೀನ್ ಸುರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ ಅವರು ಒಂದು ವಕಾಲ ಹಾಕಿ ವಕಾಲ ಫೀಸು ಕೊಟ್ಟಿಲ್ಲ ಅವರು ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ ಐವತ್ತು ಲಕ್ಷ ರೂಪಾಯಿ ಆರ್ಡರ್ ಕಿತ್ತಾಕ್ ಬಿಟ್ರು ನೋಡಿ ಅದು ಕಮ್ಯುನಿಸ್ಟ್ ಅಂದ್ರೆ ಹತ್ತು ರೂಪಾಯಿಯಲ್ಲಿ ಕಿತ್ತಾಕ್ ಬಿಡ್ತಾರೆ ಅದು ಕಿತ್ತೋಗಿರೋ ಆರ್ಡರ್ ಕಿತ್ತೋಯ್ತು ನಾವು ಮೀಟಿಂಗ್ ಮಾಡ್ತಾ ಇದೀವಿ ಇಲ್ಲಂದ್ರೆ ಪೊಲೀಸರು ಬರ್ತಿದ್ರು ಮೀಟಿಂಗ್ ಮಾಡಬಾರ್ದು ಇವತ್ತು ನಾವು ಮೀಟಿಂಗ್ ಮಾಡ್ತೀವಿ ಅಂದ್ರೆ ಹತ್ತು ರೂಪಾಯಿ ಖರ್ಚು ಮಾಡಿ ಐವತ್ತು ಲಕ್ಷ ಆರ್ಡ್ರನ್ನ ಕಿತ್ತಾಕಿದ್ದೀವಿ ಎರಡ್ ಸಾವಿರದ ಇಪ್ಪತ್ ಮೂರ ಎರಡು ಆರ್ಡರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಎರಡು ಆರ್ಡರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಎಲ್ಲಾ ಗ್ಯಾಗ್ ಆರ್ಡರ್ ಒಂದೊಂದು ಆರ್ಡ್ರಿಗೆ ಐವತ್ತೈವತ್ತು ಲಕ್ಷ ಅವರು ಸೆರಾಕ್ಸಿಗೆ ಒಂಬತ್ತುವರೆ ಲಕ್ಷ ಖರ್ಚು ಮಾಡಿದ್ದಾರೆ ಬಾದರ್ ಕಿತ್ತು ಬಾದರ್ಅೋತ ಅದೇ ಇಷ್ಟಿಗೆ ಬಿದ್ದೋ ಎಲ್ಲಿ ಮಟನ್ ಅವ್ರು ಕೂತಿದ್ರಲ್ಲಿ ಇಲ್ಲ ಆ ಮಟನ್ ಅವರು ಮಾತು ನೋಡಿ ಈಗ ಆನ ಮೌತ ಅವರು ತಂಗಿ ಡಬಲ್ ಮರ್ಡರ್ ಕೇಸು ತಲೆ ಮೇಲೆ ಕತ್ತಿ ಇದೆ ಇದು ಉಪ್ಪು ತಿಂದವನು ನೀರ್ ಕುಡ್ಲೇಬೇಕು ಪದ್ಮಲತಾ ಕೇಸು ರಿಓಪನ್ ಆಗುತ್ತೆ ನೋಡಿ ಟೂ ಥೌಸಂಡ್ ಫೋರ್ ಟೂ ತೌಸಂಡ್ ಫೈವ್ ನಿರಂಕಾರಿ ಕೊಲೆ ರೇಪ್ ಜೈಲು ಡೆಲ್ಲಿ ರೇಪ್ ಕೇಸು ಹ್ಯಾಂಗಿಂಗ್ ಆಯ್ತು ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನು ಆಂಗಿಂಗ್ ಮಾಡಿಬಿಟ್ರು ನ್ಯಾಯ ಸಿಗುತ್ತೆ ಅಂದ್ರೆ ವೇದವಲ್ಲಿ ಪದ್ಮತ ಸೌಜನ್ಯ ಲಕ್ಷ್ಮಿ ಫ್ಲವರ್ ಅಲ್ಲ ಫೈರ್ ಫೈರ್ ಉಡಿತಾನೆ ಇರುತ್ತೆ ನ್ಯಾಯ ಸಿಗೋವರಿಗೆ ಫೈರ್ ಉರಿತಾ ಇರುತ್ತೆ ಇವರೆಲ್ಲರ ಕೂಡ ಫೈರ್ ತಪ್ಪು ಮಾಡಿರೋರು ಹೋಗ್ತಾರೆ ಟಯರ್ ಇಂಗ್ಗುಳ ಜಿಂದಾಬಾದ್